ಸರ್ವಮಾಯಾ ವಿಭಂಜನ ಸರ್ವಬಂಧಾಮಕ್ರಮಕ್ಷ ಪರಿವಿದ್ಯಾಪರಂ ಪರಜೋಧ್ಯಾನಾಂಗಂ ಮಾರುತವೇದಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶಬ್ದರಾಜಾಯ ವಿದ್ಮಹೇ ಸರ್ವಸ್ಯಾಪ್ತೇ ಸರ್ವಸ್ವ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸಂತೆ ಅನಾಗಂ ಮಹಿಮಾನಃ ಸಜಂತೆ ಯತ್ರ ಪೂರ್ವೇ ಸಾ.
ಜೈ ಬಲೋ ವಿದ್ಯಾ ಗುರುದೇವ್ ಕೋ, ಜೈ ಬಲೋ ವೀರ ಹನುಮಾನ್ ಕೋ, ಜೈ ಬಲೋ ಗುರುದೇವ್ ಕೋ, ಜೈ ಬಲೋ ಪಂಚಮುಖಿ ಆಂಜನೇಯ ಸ್ವಾಮಿ ಕೋ, ಜೈ ಬಲೋ ಹನುಮಾನ್ ತಾಳಿಂ ಕೋ.
ಸಿದ್ಧಿರಸ್ತು ಮಂತ್ರಾಕ್ಷರಾಂ ಸಮರ್ಪ.
ಡೈಲಿ ఏం చేస్తామో అదే లెక్కలా ఉండాలి.
ಜೈ ಬೋಲೋ ವೀರ ಹನುಮಾನ್ ಕಿ ಜೈ. ಇವತ್ತು ವಿಶೇಷ ಏನಂದರೆ, ಈ ಒಂದು ಗರಡಿ ಮನೆ ವ್ಯಾಯಾಮ ಶಾಲೆ ಪ್ರಾರಂಭ ಆದಾಗಿಂದ ಸುಮಾರು 100-125 ವರ್ಷ ಆಗಿರ್ಬೋದು. ಇದಕ್ಕೆ ಮೊದಲನೇ ಗುರುವಾಗಿ ಮೇಸ್ತ್ರಿ ವೆಂಕಟಪ್ಪ ಅಂತ ಹೇಳ್ಬಿಟ್ಟು ಈ ವ್ಯಾಯಾಮ ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ತದನಂತರ ಗರಡಿ ರಾಮಯ್ಯನವರು ಅದರಲ್ಲಿ ಸೇವೆ ಮಾಡಿ ಉಳ್ಕೊಂಡು ಅವರು ತದನಂತರ ಅವರು ಗುರು ಆಗ್ತಾರೆ. ಮತ್ತು ಅದೇ ರೀತಿಯಾಗಿ ಅವರ ನಂತರ ಎಂ ಗುರು ಕೃಷ್ಣಪ್ಪನವರು ಇದಾಗ್ತಾರೆ ಮತ್ತು ಶಿಷ್ಯ ವೃಂದದವರು. ಈ ಒಂದು ಕಾರ್ಯಕ್ರಮ ಸುಮಾರು 125 ವರ್ಷಗಳಿಂದ ನೆರವೇರಿಸ್ಕೊಂಡು ಬರ್ತಾಯಿದ್ದಾರೆ. ಈ ಕಾರ್ಯಕ್ರಮ ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಏನು ಇದು ಎಲ್ಲರೂ ಕೂಡ ಜನವರಿ 1 ಅಂತಾರೆ. ಇದು ಜನವರಿ 1 ಅಲ್ಲ, ಧನುರ್ಮಾಸ ಅಂತ ಹೇಳ್ಬಿಟ್ಟು ನಮ್ಮ ಲೆಕ್ಕದಲ್ಲಿ ಪ್ರತಿ ವರ್ಷವೂ ಕೂಡ ಧನುರ್ಮಾಸ ಪ್ರಾರಂಭ ಆದಾಗ 9 ದಿನ ಅಭಿಷೇಕಗಳು ನಡೆಸ್ತೀವಿ. ಮತ್ತು ಲಾಸ್ಟ್ ಕಡೆ ದಿನ ಈ ದೇವಸ್ಥಾನದಲ್ಲಿ ಪಂಚಾಮೃತ ಅಭಿಷೇಕ, ಪ್ರಸಾದ ವಿನಿಯೋಗ ಎಲ್ಲ ಮಾಡಿ ಸಾಯಂಕಾಲ ಅತಿ ವಿಜೃಂಭಣೆಯಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿರ್ತೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ವ್ಯಾಯಾಮಶಾಲಾ ಗುರುಗಳು ಒಂದು ಆಶೀರ್ವಾದ, ಶಿಷ್ಯವೃಂದರ ಒಂದು ಪ್ರೇರಣೆ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಂದು ಸೇವೆ ಮಾಡ್ತಾ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳದ್ದು ಕೂಡ ಈ ಸೇವೆಗೆ ಸೇರಿರುತ್ತೆ. ಯಾಕಂದರೆ ಒಬ್ಬರೇ ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ಹೆಸರು ಹೇಳೋಕ್ಕಾಗಲ್ಲ. ಸುಮಾರು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಸೇವೆಗೆ ಪಾಲ್ಗೊಂಡಿದ್ದಾರೆ. ಅವರಿಗೆಲ್ಲ ಕೂಡ ಈ ಪಂಚಮುಖಿ ಆಂಜನೇಯ ಸ್ವಾಮಿ, ಶ್ರೀರಾಮಚಂದ್ರ ಮಹಾರಾಜರು ಎಲ್ಲ ಒಳ್ಳೆಯದಾಗಲಿ, ಮತ್ತು ಈ ನಮ್ಮ ಒಂದು ದೇಶಕ್ಕೆ ಒಳ್ಳೆಯದಾಗಲಿ, ನಮ್ಮ ಜನ ನಮ್ಮ ಹಿಂದೂ ಸಂಪ್ರದಾಯ ಏನಿದೆಯೋ ಆ ಪೀಳಿಗೆ ಉಳೀಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರೇರಣೆ ಇಲ್ಲ. ಎಲ್ಲ ಭಕ್ತಿಯಿಂದ ಬರೋರು ಎಲ್ಲರೂ ಕೂಡ ಆಹ್ವಾನ ಇದೆ, ಎಲ್ಲರೂ ಬರ್ಬೋದು, ಎಲ್ಲರೂ ಹೋಗ್ಬೋದು. ಈ ಒಂದು ಆಶೀರ್ವಾದ ಎಲ್ಲ ಜನದ ಮೇಲೇನು ಆ ಪಂಚಮುಖಿ ಆಂಜನೇಯ ಸ್ವಾಮಿ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳ್ತಾ ಜೈ ಶ್ರೀರಾಮ್, ಜೈ ಪಂಚಮುಖಿ ಆಂಜನೇಯ ಸ್ವಾಮಿ.
ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ಅಭಿಷೇಕ?
ಸರ್, ಜನವರಿ 1ನೇ ತಾರೀಕು ಕುರುಡುಮಲೆಯಲ್ಲಿ ಶುರು ಮಾಡ್ತೀವಿ. ಮತ್ತು ಎರಡನೇದು ಸೋಮೇಶ್ವರ ಈಶ್ವರನ ದೇವಸ್ಥಾನ, ಮೂರನೇದಾಗಿ ರಾಘವೇಂದ್ರ ಸ್ವಾಮಿ, ನಾಲ್ಕನೇದು ದ್ರೌಪದಮ್ಮ ಗುಡಿ, ಐದನೇದು ನಾಂಚಾರಮ್ಮ ದೇವಸ್ಥಾನ, ಮತ್ತು ಆದಿ ಹನುಮಂತರಾಯ ಸ್ವಾಮಿ ದೇವಸ್ಥಾನ ಶ್ರೀನಿವಾಸ ರಸ್ತೆಯಲ್ಲಿರೋದು, ಹಾಗೂ ಕೋದಂಡರಾಮ ಸ್ವಾಮಿ ದೇವಸ್ಥಾನ, ಕಡೆ ದಿನ ಇಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸರ್. ಈ ಎಲ್ಲ ಕಾರ್ಯಕ್ರಮಗಳ ಒಂದು ದೇವರ ಕೃಪೆ ಪಾತ್ರರಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಉದ್ದೇಶದಿಂದ ಮಾಡ್ತಾಯಿದ್ದೀವಿ. ಇದರಲ್ಲಿ ಸ್ವಾರ್ಥ ಏನಿಲ್ಲ.
ಓಕೆ, ಇದಕ್ಕೆ ಯಾವ
1ನೇ ತಾರೀಕಿಂದ 9 ಅಭಿಷೇಕಗಳಿಗೆ ಸಹಕಾರ ಕೊಟ್ಟು ಸೇವೆ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರು ಕಿರಿಯರಿಗೂ ಮತ್ತು ಒಂದು ಅಲ್ಲಿ ಸೇವೆ ಮಾಡಿದ್ದಾರೆ ಅವ್ರಿಗೂ ಎಲ್ರಿಗೂ ಕೂಡ ಆ ದೇವರು ಆಶೀರ್ವಾದ ಇರಲಿ, ದೇವರು ಒಳ್ಳೆಯ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಆ ಭಗವಂತನ ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಓಕೆ.